ನಮಸ್ಕಾರ ಎಲ್ಲರಿಗೂ, Amanjula Gowri Channelಗೆಲ್ಲರಿಗೂ ಸುಸ್ವಾಗತ. ಶ್ರೀ ಧರ್ಮರಾಯಸ್ವಾಮಿ ಶ್ರೀ ಪೆರುಮಾಳ್ ದೇವಸ್ಥಾನ ಕಲಾಸಿಪಾಳ್ಯ ಬೆಂಗಳೂರು. ಈ ದೇವಸ್ಥಾನ ಟ್ರಸ್ಟ್ ಅವರಿಂದ ಹಸಿ ಕರಗದ ಮಹೋತ್ಸವವನ್ನು ಮಾಡುತ್ತಿದ್ದಾರೆ. ಮೇ 22, 2024. ಕಳಸದ ಮೆರವಣಿಗೆ ನೋಡಿ, ಕಳಸವನ್ನು ಹೊತ್ತು ಸಾಗುತ್ತಿದ್ದಾರೆ. ದೇವಸ್ಥಾನವನ್ನು ತೋರಿಸ್ತೀವಿ, ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ಕೂಡ ನೋಡಿ. ಇದೇ ದೇವಸ್ಥಾನ ಶ್ರೀ ಧರ್ಮರಾಯಸ್ವಾಮಿ ಶ್ರೀ ಪೆರುಮಾಳ್ ದೇವಸ್ಥಾನ ಟ್ರಸ್ಟ್ ಇದೇನೆ ನೋಡಿ, ಎಷ್ಟು ಚೆನ್ನಾಗಿದೆ. ಇಲ್ಲಿ 23 ಮೇ 2024ರಂದು ಕರಗ ಮಹೋತ್ಸವ ಇದೆ. ಮಧ್ಯಾಹ್ನ ಸುಮಾರು 12-1 ಗಂಟೆಗೆ ಕರಗ ನಡೆಯುತ್ತದೆ ಮಧ್ಯಾಹ್ನದೊತ್ತು. ಸೊ ನೀವು ಕೂಡ ಬಂದು ಇದರಲ್ಲಿ ಭಾಗಿಯಾಗಿ ಆ ಧರ್ಮರಾಯ ಸ್ವಾಮಿಯ ಆಶೀರ್ವಾದ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ. ದೇವಾಲಯದ ಮುಂಭಾಗ ಇಲ್ಲಿ ಪೂಜೆ ನಡೀತಿದೆ, ಪೂಜೆಯನ್ನು ಮಾಡುತ್ತಿದ್ದಾರೆ. ಕರಗದ ಮಹೋತ್ಸವದ ಅಂಗಾಗಿ ಪೂಜೆ ನಡೆಸುತ್ತಿದ್ದಾರೆ. ತಾಯಿ ದ್ರೌಪದಿ ಅಮ್ಮನವರ ದರ್ಶನ ಮಾಡಿಕೊಳ್ಳಿ. ಇದು ದೇವಾಲಯದ ಗರ್ಭಗುಡಿ. ಹಸಿ ಕರಗ ಇಕ್ಕಿದ್ದಾರೆ ನೋಡಿ. ಪಂಚಪಾಂಡವರು, ದ್ರೌಪದಿ, ಶ್ರೀಕೃಷ್ಣ ಪರಮಾತ್ಮರು ಹಾಗೂ ಹಸಿ ಕರಗ ಕೂಡ ಕೂರಿಸಿದ್ದಾರೆ. ನಾಳೆ ಮಧ್ಯಾಹ್ನ ಕರಗ ಮಹೋತ್ಸವ ಇದೆ, ತಪ್ಪದೆ ಎಲ್ಲರೂ ಬನ್ನಿ. ನೋಡಿ, ದೇವಸ್ಥಾನ ಒಳಗಡೆ ಎಷ್ಟು ಚೆನ್ನಾಗಿದೆ. ಎಲ್ಲ ಕಡೆ ಬಣ್ಣದ ದೀಪಗಳಿಂದ ಕಂಗೊಳಿಸುತ್ತಿದೆ. ತಾಯಿ ಅಮ್ಮನವರಿಗೆ ನೈವೇದ್ಯವನ್ನು ಮಾಡುತ್ತಿದ್ದಾರೆ. ಹಾಗೂ ತಾಯಿಗೆ ಆರತಿಯನ್ನು ಬೆಳಗುತ್ತಿದ್ದಾರೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತೆ. ಇಷ್ಟವರೆಗೂ ನಮ್ಮ ಚಾನಲ್ನ ನೋಡಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಹೊಸಬರ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋದಕ್ಕೆ ಶೇರ್ ಮಾಡಿ. Thank you for watching.